ಎಕರೆ ಸ್ಯಾಂಕ್ಷನ್ ಆಗಿದೆ ಸರ್. ಅಲ್ಲಿ ಈಗ ಘಟಕ ನಡೀತಾ ಇನ್ನು ಕಾಮಗಾರಿ.
ಆಗಿರ್ತಕ್ಕಂಥ ಗ್ರಾಮ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಎಚ್ಚೆತ್ಕೊಳ್ಬೇಕು. ಅಧಿಕಾರಿಗಳು ಆರೋಗ್ಯದ ಕಡೆ ಗಮನ ಹರಿಸ್ಬೇಕು. ಯಾರೋ ಒಬ್ರು
ಸಮಸ್ಯೆ ಏನಂದ್ರೆ ಈಗ ಕಿರಿಯ ಪ್ರಾಥಮಿಕ ಇದ್ವಿ. ಆಮೇಲೆ ಅವು ಗುಂಡಿ ಈಗ ಆರನೇ ಮಾಡ್ರಪ್ಪ ಅಂತಂದ್ರೆ ಅವ್ರು ಮಾಡ್ತಾ ಇಲ್ಲ ಇದುವರೆಗೂ.
ಇನ್ನೊಂದು ಯಾವ ಈ ಸೊಪ್ಪು ಕೊಡ್ತಿಲ್ಲ ನಮಗೆ. ಎರಡು ಕೊಡ್ತೀವಿ ಕೊಡ್ತೀವಿ ಅಂತಾರೆ.
ಏನ್ ಹೇಳ್ತಾ ಇದಾರೆ PDO ಅಧಿಕಾರಿಗಳು?
ಸಮಸ್ಯೆನೆಯ ಎಷ್ಟೊತ್ತಿ ಬಂದು ತಲುಪ್ತಾವ, ಎಷ್ಟೊತ್ತಿ ಅಲ್ಲಿ ಗುಂಡಿ ಮುಟ್ಟಿ.
ನೋಡ, ಅವರೇ ಕೇಳಿದ್ರೆ ಹೇಳ್ತಾರೆ. ಸಬ್ ಇನ್ಸ್ಪೆಕ್ಟರ್ ಇಲ್ಲೇ ಹೋದ್ರು ಫುಲ್ ಪೂರಾ ಅಣಿತಾವೆ.
ತಾವೀಗ ನೋಡ್ತಾ ಇರ್ಬೋದು, ನಾವು ಸುಂಡಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿದ್ವಿ. ಮೂಲ ಸೌಕರ್ಯದಿಂದ ವಂಚಿತ ಆಗಿರ್ತಕ್ಕಂಥ ಗ್ರಾಮ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಎಚ್ಚೆತ್ಕೊಳ್ಬೇಕು. ದನಿನ್ ದೊಡ್ಡ ಇರ್ತಕ್ಕಂಥ ಜಾಗದಲ್ಲಿ ಮುಂದ್ಗಡೆ ನೋಡ್ತಾ ಇರ್ಬೋದು ನೀವು, ಸರ್ಕಾರಿ ಶಾಲೆ ಇದೆ, ಸಿರಿ ಜೀವಜಲ ಅಂತೇಳಿ ಹಾಕಿದ್ದಾರೆ. ಅದ್ರ ಮುಂದೆ ನೀವು ಕಸ ವಿಲೇವಾರಿ ಒಂದು ಜಾಗ ಇಲ್ಲ. ಈ ಜಾಗದಲ್ಲಿ ಗಬ್ಬು ನಾರ್ತಾ ಇದೆ. ಆರೋಗ್ಯಕ್ಕೆ ಎಷ್ಟು ಹಾನಿಕರ ಅಂತಕ್ಕಂಥದ್ದು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಸಂಬಂಧಪಟ್ಟ ಅಧಿಕಾರಿಗಳು, ಗ್ರಾಮ ಪಂಚಾಯತಿ ಅಧ್ಯಕ್ಷಗಳು ಎಚ್ಚೆತ್ಕೊಂಡು ಇದನ್ನ ಫಸ್ಟ್ ಇಲ್ಲಿಂದ ಸ್ಥಳಾಂತರಗೊಳಿಸ್ಬೇಕು. ತಾವು ನೋಡ್ತಾ ಇರ್ಬೋದು ಈಗ ಎಷ್ಟು ಕಸ ಹಾಕಿದ್ದಾರೆ ಇಲ್ಲಿ. ಈ ಕಸ ಸ್ಮೆಲ್ಲು ಇಲ್ಲಿ ನಿಲ್ಲಕ್ಕಾಗ್ತಾ ಇಲ್ಲ, ಇಲ್ಲಿ ನಿಲ್ಲಕ್ಕಾಗ್ತಾ ಇಲ್ಲ. ದಯವಿಟ್ಟು ಎಚ್ಚೆತ್ಕೊಳ್ಬೇಕು ಅಧಿಕಾರಿಗಳು, ಆರೋಗ್ಯದ ಕಡೆ ಗಮನ ಹರಿಸ್ಬೇಕು. ಸರ್ ನಮಸ್ತೆ.
ಸರ್ ನಮಸ್ಕಾರ, ನಮ್ಮ ಹೆಸರು ಶೇಖರಪ್ಪ ಅಂತ ಸರ್, ಗ್ರಾಮ ಪಂಚಾಯತಿ ಬಿಲ್ ಕಲೆಕ್ಟ್ರು.
ಸರ್ ನಿಮ್ಮ ಹೆಸರು? ಸರ್ ತಾವೇನ ಗ್ರಾಮ ಪಂಚಾಯತಿ ಬಿಲ್ ಕಲೆಕ್ಟರ್. ಸರ್, ಈ ರೀತಿ ಇಲ್ಲಿ ಕಸ ಹಾಕಿದಿರಲ್ಲ, ಇದು ಕಾರಣ ಏನು ಸರ್?
ಸರ್ ಈಗ ಸೇಫ್ಟಿ ಯಾಕೆಂದರೆ ಎಲ್ಲ ಇದಷ್ಟು ಇದುವೇ ಎಲ್ಲ ಚರಂಡಿಗಳಿಗೆ ಹೋಗಿ ಲಾಕ್ ಆಗೋದು ಅಂತೇಳಿ ಎಲ್ಲ ಈಗ ಪ್ರತಿ ವಾರಕ್ಕೂ 2 ದಿವಸ ಕಸ ವಿಲೇವಾರಿ ವಾಹನದಿಂದ ಬಂದು ಸ್ಟಾಕ್ ಮಾಡಿ ಇಕ್ಕೊಂಡಿದ್ದೀವಿ ಸರ್.
ಅಲ್ಲ ಸರ್, ಊರ್ ಮಧ್ಯದಲ್ಲಿ ನೀವು ಕಸ ವಿಲೇವಾರಿ ಜಾಗ ಮಾಡಿದಿರಲ್ಲ.
ಅಲ್ಲ, ಊರ ಮಧ್ಯದಾಗ ಈಗ ನಮಗೊಂದು ಎಕರೆ ಸ್ಯಾಂಕ್ಷನ್ ಆಗಿದೆ ಸರ್.
ಹಾ,
ಅಲ್ಲಿ ಈಗ ಘಟಕ ನಡೀತಾ ಇನ್ನು ಕಾಮಗಾರಿ ಸ್ಟಾರ್ಟ್ ಆಗಿಲ್ಲ. ಅಲ್ಲಿ ಆದಮೇಲೆ ಅಲ್ಲಿಗೆ ನಾವು ಶಿಫ್ಟ್ ಮಾಡ್ತೀವಿ.
ಅಲ್ಲ, ಅಲ್ಲಿ ತನಕ ಸ್ವಲ್ಪ ಆರೋಗ್ಯದ ಕಡೆ ಗಮನ ಹರಿಸ್ಬೇಕಲ್ಲ ಸರ್. ಯಾಕಂದ್ರೆ ಮುಂದ್ಗಡೆ ಸರ್ಕಾರಿ, ಒಂದ್ ನಿಮಿಷ ಕೇಳಿ, ಮುಂದ್ಗಡೆ ಸರ್ಕಾರಿ ಶಾಲೆ ಇದೆ, ಸಣ್ಣ ಸಣ್ಣ ಮಕ್ಕಳು ವಿದ್ಯಾಭ್ಯಾಸ ನಡೆಸ್ತಾರೆ, ಮತ್ತೆ ಜೀವಜಲ ಇದೆ. ಈ ರೀತಿ ಕಸ ಹಾಕೊಂಡಾಗ ಆರೋಗ್ಯಕ್ಕೆ ಹಾನಿಕರ, ಸುತ್ತಮುತ್ತ ಮನೆಗಳಿದಾವೆ, ಸೊಳ್ಳೆಗಳು. ಯಾಕಂದ್ರೆ ಸರ್ಕಾರದಿಂದ ಸ್ವಚ್ಛ ಭಾರತ್ ಅಭಿಯಾನ ಅಂತೇಳಿ ನಾವು ಆಯೋಜನೆ ಕಾರ್ಯಕ್ರಮಗಳು, ಹಲವಾರು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತೀರಾ.
ಇದೆ ಇದೆ
ಸರ್ಕಾರಿ ಆಸ್ಪತ್ರೆಯಿಂದ ಬಂದು ನೀವು ಚರಂಡಿ ಕ್ಲೀನ್ ಮಾಡ್ರಿ, ನೀವು ಬಕೆಟ್ಗಳು ಕ್ಲೀನ್ ಮಾಡ್ಕೊಳ್ರಿ, ಡ್ರಮ್ಗಳು ಕ್ಲೀನ್ ಮಾಡ್ಕೊಡ್ರಿ ಅಂತೀರಾ. ಊರ್ ಮಧ್ಯದಲ್ಲೇ ನೀವು ಈ ರೀತಿ ಕಸ ಹಾಕೊಂಡು ಕೂತಿದ್ದೀರಾ. ಆರೋಗ್ಯದ ಕಡೆ ಎಷ್ಟು ಗಮನ ಹರಿಸ್ತಿದ್ದೀರಾ ನೀವೆಲ್ಲ?
ಇಲ್ಲ ಸರ್, ಆರೋಗ್ಯದ ಬಗ್ಗೆ ಇದನ್ನು ಅಷ್ಟು ಡ್ರೈನೇಜಲ್ಲಿ ಹೋಗಿ ಇದಾದರೆ ಮತ್ತು ಅದಕ್ಕಿಂತ ಜಾಸ್ತಿ ಆಗುತ್ತೆ ಅಂತ ಎಲ್ಲ ಇಲ್ಲಿ ಶೇಖರಣೆ ಮಾಡಿದ್ದೀವಿ ಸರ್. ಈಗ ಸದ್ಯಕ್ಕೆ ಘಟಕ ಸ್ಥಾಪನೆ ಆದಮೇಲೆ ಅಲ್ಲಿಗೆ ಇದು ಮಾಡ್ತೀವಿ ಸರ್.
ಸಾರ್ವಜನಿಕರೇ, ತಾವು ನೋಡ್ತಾ ಇರ್ಬೋದು, ಈಗ ಅಲ್ಲಿ ಗ್ರಾಮ ಪಂಚಾಯತಿ ಒಬ್ಬ ಬಿಲ್ ಕಲೆಕ್ಟರ್ ಹಿಂಗೆ ಮಾಹಿತಿ ಕೊಟ್ಟಿದ್ದಾರೆ.
1 ಎಕರೆ ಜಾಗ ನಮಗೆ ಸ್ಯಾಂಕ್ಷನ್ ಆಗಿದೆ, ಅಲ್ಲಿ ತನಕ ಇಲ್ಲಿ ಸ್ಥಳಾಂತರ ಮಾಡ್ತೀವಿ ಅಂತೇಳಿ. ನಾನು ಸರ್ಕಾರ ಮತ್ತೆ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಆರೋಗ್ಯ ಇಲಾಖೆಯಿಂದ ಮನವಿ ಏನಪ್ಪ ಅಂದ್ರೆ, ಮುಂದ್ಗಡೆ ಸರ್ಕಾರಿ ಶಾಲೆ ಸುತ್ತಮುತ್ತಗಳು ಮನೆಗಳಿದಾವೆ, ಸೊಳ್ಳೆಗಳ ಗಮನ ಹರ್ತಾ ನಿಲ್ತಕ್ಕಂಥ ಜಾಗ ಇಲ್ಲ, ಆದ್ರೂ ಸಹಿಸ್ಕೊಂಡು ನಿಂತಿದ್ದೀವಿ. ತಾವು ದಯವಿಟ್ಟು ಈ ಕಸನ ಸೂಕ್ತ ಜಾಗದಲ್ಲಿ ಸ್ಥಳಾಂತರ ಮಾಡಿ ಸಾರ್ವಜನಿಕರ ಆರೋಗ್ಯದ ಕಡೆ ಗಮನ ಹರಿಸ್ಬೇಕಂತ ದಯವಿಟ್ಟು ಮನವಿ ಮಾಡ್ತೀವಿ. ಹಾಕಿ ಸರ್, ನಿಮ್ದೇ ಆರೋಗ್ಯ ಹಾಳಾಗುತ್ತೆ.
ಸರ್, ನಿಮ್ಮ ಹೆಸರು?
SP Chandappa, ಭಾರತ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಭಾರತೀಯ ಕಿಸಾನ್ ಸಂಘದ ತಾಲೂಕು ಅಧ್ಯಕ್ಷರು.
ಹಾಂ ಸರ್, ನಿಮ್ಮ ಸಮಸ್ಯೆ ಏನು?
ಸಮಸ್ಯೆ ಏನೆಂದರೆ, ಈಗ ಕಿರಿಯ ಪ್ರಾಥಮಿಕ ಪಾಠಶಾಲೆಯಿಂದ ನಂದಿ ಆಲ್ಸಿದ್ದಪ್ಪನವರ ಇದರ ರಸ್ತೆ ಧೋರಣಿ, ರಸ್ತೆ ಗುಂಡಿಗಳಿಂದ ಕೂಡಿದ್ದು ಭಾಳ ಗುಂಡಿ ಕೂಡಿದ್ದಾವೆ. ಅದನ್ನು ಸ್ವಲ್ಪ ನಾವು ಅದನ್ನು ಮುಚ್ಚಿಕೊಡಿ ಅಂತ ನಾವು ಭಾಳ ಸರಿ ಕೊಟ್ಟರು, ಅರ್ಜಿ ಕೊಟ್ಟರು, ಅವರು ತಲೆ ಕೆಡ್ಸ್ಕೊಂಡಿಲ್ಲ. ಜನಪ್ರತಿನಿಧಿ ಆದರೂ ಯಾರೂ ತಲೆ ಕೆಡ್ಸ್ಕೊಂಡಿಲ್ಲ. ಅದಕ್ಕೆ ನಾವು ಇವತ್ತು ಆ ಹೋರಾಟ ಇಟ್ಕೊಂಡಿದ್ದೀವಿ. ಆಮೇಲೆ ಅವು ಗುಂಡಿ ಈಗ 6ನೇ ತಾರೀಕು 6/10 6/9 6/10 ಜಾತ್ರಾ ನಡೀತಾ ಐತಿ. ನುಲೆ ಚಂದಯ್ಯ ಹಾಗೂ ಸಿದ್ದೇಶ್ವರ ಸ್ವಾಮಿ ಜಾತ್ರೆ ನಡೀತಾ ಐತಿ. ಭಕ್ತಾದಿಗಳು ಬರುವ ಜಾಗ ಸುತ್ತಮುತ್ತ. ಆಮೇಲೆ ಅಕ್ಕಪಕ್ಕ ರೋಡಲ್ಲಿ ಜಂಗಲ್ ಇದೆಯಲ್ಲ, ಅಕ್ಕಪಕ್ಕ ಜಂಗಲ್ ಏನಿದೆ ಅದೆಲ್ಲ ಕ್ಲೀನ್ ಮಾಡಿಕೊಡ್ಬೇಕು. ಇದೊಂದು ಪಾಯಿಂಟು. ಆಮೇಲೆ
ನೀವು ಗ್ರಾಮ ಪಂಚಾಯತಿ PDOಗೆಲ್ಲ ತಿಳಿಸಿಲ್ವಾ ನಮ್ಮ ಈ ರಸ್ತೆ ಗುಂಡಿ ಎಲ್ಲ ಮುಚ್ಚಿ ಮತ್ತೆ ಅಂತ?
ರಸ್ತೆ ಗುಂಡಿ ಇವರಿಗೆ ನಮಗೆ ಬರಲ್ಲ, ಅದು ಇದು ಪಂಚಾಯತಿ ಇದಕ್ಕೆ ಬರಲ್ಲ, PWD ಇಂಜಿನಿಯರ್ಗಳಿಗೆ ಬರುತ್ತೆ.
ತಿಳಿಸಿದ್ದೀರಾ?
ಹಾಂ, ತಿಳಿಸಿದ್ದೀವಿ ಅವರಿಗೆ ಕೊಟ್ಟರು. ಆಮೇಲೆ MLA letter ಕಳಿಸಿದ್ದೀನಿ, ವಾಟ್ಸಪ್ಪಿಗೂ ಕಳಿಸಿದ್ದೀನಿ.
ಏನು ಹೇಳಿದರು MLA ಅವರು?
ಅವರು ಉತ್ತರ ಕೊಟ್ಟಿಲ್ಲ ಇವತ್ತವರೆಗೂ, ಇದುವರೆಗೂ ಉತ್ತರ ಕೊಟ್ಟಿಲ್ಲ ಅವರು, ಕೊಟ್ಟಿಲ್ಲ.
ಏನು ಉತ್ತರ ಬಂದಿಲ್ಲ MLA ಅವರಿಂದ?
ಗುಂಡಿ ಮುಚ್ಚುತ್ತೀವಿ ಅಂತಂತಾರೆ, ಭಾಳ ದಿವಸ ಆತಿಲ್ಲ ಗುಂಡಿ. ಈಗ ಸುಮಾರು ಒಂದು 2 ತಿಂಗಳ 3 ತಿಂಗಳ ಹುಡುಗರು ಇಲ್ಲಿ ಓರಿ ಜಾತ್ರೆ ಇಟ್ಕೊಂಡಿದ್ರು. ಅವತ್ತೇನೋ ಅವ್ರ ಮಗಳು ಬಂದು ಹೇಳೋಯ್ದು ಅಷ್ಟೇ, ಹೇಳೋದು ಇವತ್ತವರೆಗೂ ಆ ಗುಂಡಿ ಮುಚ್ಚಿಲ್ಲ. ಭಾಳ ಕೆಸರು ಅಂದ್ರೆ ಹೇಳ್ಬಾರ್ದು ರೀ, ಅಲ್ಲಿ ಹೋಗಂಗೆ ಅಲ್ಲ, ಅಡ್ಡ ಯಾವ ಕಾರ ಪಾರು ಹೋಗಂಗೆ ಅಲ್ಲ ಅಲ್ಲಿ ಆ ಜಾಗ
ಒಟ್ಟು ಲೆಟ್ರು ಕೊಟ್ಟರು ಯಾವುದೇ ಕ್ರಮ ಕೈಗೊಂಡಿಲ್ಲ MLA ಅವರು.
ಕೈಗೊಂಡಿಲ್ಲ. ಇದುವರೆಗೆ. ಗುಂಡಿನ 80 ಲಕ್ಷ ಸ್ಯಾಂಕ್ಷನ್ ಆಯ್ತು ಅಂತಾರೆ, ಅದು ಮಾಡಲಿ ಅವ್ರು ಅವಾಗ ಲಾಸ್ಟಿಗೆ. ಈ ಗುಂಡಿನಾರ ಮುಚ್ಚಬೇಕಾ? ಈ ತಾತ್ಕಾಲಿಕ ಇವತ್ತು ಜಂಗಲ್, ಅಕ್ಕಪಕ್ಕದ ಜಂಗಲ್ಲು ಗುಂಡಿಗಳು ಮುಚ್ಚಬೇಕು ಅಷ್ಟೇ. ಆಮೇಲೆ 2 ತಿಂಗಳು ಬಿಟ್ಟು ರೋಡ್ ಮಾಡ್ತಾರೆ, ಮಾಡಲಿ, ನಾವು ಬೇಡನ್ನಲ್ಲ ಅಲ್ವಾ? ಅದೊಂದು. ಆಮೇಲೆ ಗೋಮಾಳ ಜಾಗ ತೆರವು ಮಾಡೋಕ್ಕೆ ಅರ್ಜಿ ಕೊಟ್ಟು ಸುಮಾರು 21ರಲ್ಲಿ ಅರ್ಜಿ ಕೊಟ್ಟಿದ್ದೆ. ನಂದು ಬಟ್ಲಲ್ಲಿ ಇದಾಯಿತು, ಜನಸಂಪರ್ಕ ಸಭೆ ಕರೆದಿದ್ದರು, ಮಾಜಿ MLA ಇದ್ರಲ್ಲ ಯಾರು ಸುರೇಶ್ ಅಣ್ಣರು, ಆ ಕಾಲದಲ್ಲಿ ಕೊಟ್ಟಿದ್ದು. ಇದುವರೆಗೂ ಬಂದು ಸರ್ವೆ ಮಾಡಲಿಲ್ಲ, ಅದು ಗುರ್ತಿಲ್ಲ. ನಮ್ಮ ಜಾಗ ಯಾವುದು, MPM ಇದೆ ಅದು, ರೆವಿನ್ಯೂ ಲ್ಯಾಂಡ್ ಯಾವುದು, ಗೋಮಾಳ ಯಾವುದು ಅಂತ ಇವತ್ತವರೆಗೂ ಗೊತ್ತಿಲ್ಲ. ಯಾವುದೇ ಅರಣ್ಯ ಅಧಿಕಾರಿಗಳಿಗೆ ಅರ್ಜಿ ಕೊಟ್ಟು ಸಾಕಾಗೊತ್ತು ಅವರಿಗೆ. ಸಾಕಾಗಿ ಇವತ್ತು ಎಲ್ಲ ಅದನ್ನ ಇಟ್ಕೊಂಡು ಅಜೆಂಡಾ ಇಟ್ಕೊಂಡು ಪ್ರತಿಭಟನೆ ಮಾಡಬೇಕು. ಪಂಚಾಯತಿ ಮುಂದೆಲೆ 4 ಜನಕ್ಕೆ ಗೊತ್ತಾಗಬೇಕು. ಗೊತ್ತಾಗಲೇ ಇವೆಲ್ಲ ನಮ್ಮ ಬಗೆಹರಿಯೋದನ್ನೆಲ್ಲ ಕಚೇರಿಗೆ ನಾನು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೆ.
ಅರಣ್ಯಾಧಿಕಾರಿಗಳಿಗೆಲ್ಲ ತಿಳಿಸಿದ್ರಾ ಅರ್ಜಿ ಕೊಟ್ಟು?
ಅರಣ್ಯಾಧಿಕಾರಿಗಳಿಗೂ ತಿಳಿಸಿದ್ದೀನಿ. ಮತ್ತು ಅವ್ರು ಮಾಡ್ತೀವಿ ಮಾಡ್ತೀವಿ ಅಂತಾರೆ, ಇಲ್ಲಿ ಬರ್ತಾರೆ ಪಂಚಾಯತಿ ಕಟ್ಟೆ ಅಂತ ಮಾಡ್ತೀವಿ.
ಏನಂತ ಉತ್ತರ ಬಂದಿದೆ?
ತಿಂಗಳು ಕೊನೆಯ ದಿವಸ ಒಂದೂರಲ್ಲಿ ಪಂಚಾಯತಿ ಕಟ್ಟೆ ಅಂತ ಇಟ್ಕೊಂಡಿದ್ದೀವಿ. ಅವತ್ತು ಬರ್ತಾರೆ, ಹೇಳ್ತೀವಿ ಮಾಡ್ತೀವಿ ಅಂತಂತಾರೆ, ಇದುವರೆಗೂ ಮಾಡಿಲ್ಲ. ಇದು 4-5ನೇ ಸರಿ ಅಲ್ಲಿ ಪಂಚಾಯತಿ ಕಟ್ಟೆ ಮೀಟಿಂಗ್ ಮಾಡ್ತಾ ಇರೋದು. ಪ್ರತಿ ಗ್ರಾಮದಲ್ಲಿ ನಮ್ಮೂರು 4 ಸುಣ್ಣದಹಳ್ಳಿ ಗ್ರಾಮ ಪಂಚಾಯತಿ 4 ಹಳ್ಳಿ ಸೇರ್ತವೆ. ಒಂದೊಂದು ಹಳ್ಳಿಗೆ ಮೂರನೇ ವಾರ ಲಾಸ್ಟು ಇದರಲ್ಲಿ ಅವತ್ತು ಅದು ಪಂಚಾಯತಿ ಕಟ್ಟೆ ಅಂತ ಮಾಡಬೇಕು. ಯಾವ ಅಹವಾಲುಗಳು ಅರ್ಜಿಗಳು ಇದ್ದರೆ ಸ್ವೀಕಾರ ಮಾಡಿ ಅದನ್ನು ಕೆಲಸ ಮಾಡಬೇಕು ಅಂತ ಬಂದು ಹೇಳ್ತಾರೆ. ಹಂಗೆ ಹೇಳಿದವ್ರು ಮತ್ತೆ ಬರೋದೇ ಅಲ್ಲ, ಇಲ್ಲಿ ಬಂದೇ ಅಲ್ಲ ಇವತ್ತರೆಗೂ. ಅದೊಂದು. ಆಮೇಲೆ supply bill, NREG supply bill ಕೆಲಸ ಮಾಡಿದ್ದಾರೆ, 2 ವರ್ಷ ಆಯಿತು ಪಾಪ, ಇದುವರೆಗೂ ಸಪ್ಲೈ ಬಿಲ್ ಕೊಟ್ಟಿಲ್ಲ. ಕೂಲಿಕಾಳು ಯೋಜನೆ ಬರ್ತೈತಿ, ಸಪ್ಲೈ ಬಿಲ್ ಇದುವರೆಗೂ ಕೊಟ್ಟಿಲ್ಲ.
ಯಾಕೆ ಕೊಟ್ಟಿಲ್ಲ?
ಏನು ತಾವು ಸರ್ಕಾರನೇ ಕೇಳಬೇಕು ಸಾಕು.
ಏ ಸರ್ಕಾರದಲ್ಲಿ ಅನುದಾನ ಇಲ್ಲ ಅಂತ ಹೇಳಿದ್ರ?
ಅವ್ರೀಗ ನಾವು ಕಾಮಗಾರಿ ಮಾಡ್ರಪ್ಪ, ಇನ್ನೊಂದು ಯಾವಾರ ಮಾಡ್ರಪ್ಪ ಅಂತಂದರೆ ಅವ್ರು ಮಾಡ್ತಾ ಇಲ್ಲ. ಇದುವರೆಗೂ ನೆನಗಿದ್ದು ಬಿದ್ದಿದ್ದಾವೆ, ಹಂಗೆ ಇದ್ದಾವೆ. ಇದುವರೆಗೂ ಸುಮಾರು ದುಡ್ಡು ಮತ್ತೆ ವಾಪಸ್ ಹೋಗ್ಬಿಡುತ್ತೆ. ಈಗ ಸಪ್ಲೈ ಬಿಲ್ಲ ಬರಲಿಲ್ಲ ಅಂದ ತಕ್ಷಣಕ್ಕೆ ಬೇಡ, ಒಂದು ವರ್ಷ ತಡೆದ್ರೆ ಒಂದು ವರ್ಷ ನಂತರ ಹಾಕ್ಬೇಕಾ, ಇದುವರೆಗೂ ಹಾಕಿಲ್ಲ ಸಪ್ಲೈ ಬಿಲ್ಲು. ಅದೊಂದು ಆತ. ಆಮೇಲೆ ಮತ್ತು ಈಗ ಈ ಸ್ವತ್ತೊಂದು ಅದೇ ಇದ್ರದ್ದು ಹೇಳ್ದು 69 ಸೈಟಿಂದ ಏನೈತಿ ಬೌಂಡ್ರಿ ಫಿಕ್ಸ್ ಮಾಡಿಬಿಟ್ಟು ನಮಗೆ ಜನಗಳಿಗೆ ಖಾತೆದಾರರು ಏನಿದ್ದಾರೆ ಅವರು ಅಸೆಸ್ಮೆಂಟಲ್ಲಿ ಏನಿದ್ದಾರೆ ಅವರಿಗೆ 49 ಸೈಟ್ ಎಷ್ಟು ಮಾಡೋ ಇದಾರೆ ಅದನ್ನು ಜಾಗ ಗುರುತಿಸಿ ಅವರಿಗೆ ಸಂಪೂರ್ಣ ಅವರಿಗೆ ಅವ್ರ ದಾಖಲೆ ಕೊಡಬೇಕು ಅನ್ನೋದು ನಮ್ಮ ಬೇಡಿಕೆ. ಆಮೇಲೆ ಅವ್ರನ್ನೂ ಒಂದು ಮಾತು ಕೇಳಿ, ಅವ್ರು ಎಷ್ಟು ವರ್ಷ ಅಲ್ದಾಡಿದ್ದಾರೆ ಅನ್ನೋದು ಒಂದು ಮಾತು ಕೇಳಿ. ಮತ್ತು ಇನ್ನೇನು ವಿಚಾರ ಐತನಪ್ಪ?
ನೀರಿನ
ಆಯ್ತು. ಏತ ನೀರಾವರಿ ಕೊಟ್ಟಿದ್ದಾರಲ್ಲ ಪೈಪ್ಲೈನು, ಸುಮಾರು ಒಂದು ತಿಂಗಳಾಯಿತು. ಒಂದು ತಿಂಗಳಿಗೆ 4 ದಿವಸ ಅವರು ಪೈಪ್ಲೈನ್ ನೀರು ಬಿಟ್ಟಿಲ್ಲ.
ಭದ್ರಾ ಮೇಲ್ದಂಡೆ ಯೋಜನೆಯಿಂದ
ಯೋಜನೆ ಇದು ಬಲದಂಡನೆ ನೀರು ಇದು ಪೈಪ್ಲೈನ್ ಮಾಡಿದ್ದಾರೆ.
ಕುಡಿಯೋ ನೀರಿನ ಯೋಜನೆನ
ಕುಡಿ ಕೆರೆ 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 ತುಂಬಿಸೋಕ್ಕೆ ಬಿಟ್ಟಿದ್ದಾರೆ.
ಕೆರೆ ತುಂಬಿಸುವ ಯೋಜನೆ.
ಇದುವರೆಗೂ ಬರೀ ಕಣ್ಣ ಮುಚ್ಚಾಲೆ ಮಾಡ್ತಾ ಇದ್ದಾರೆ ಅವರು ಅಧಿಕಾರಿ ವರ್ಗದವರು. ಫೋನು AW phone ಮಾಡಿದ್ರೆ ಅವನು ಇವತ್ತಿಗೂ ಉತ್ತರನೇ ಕೊಟ್ಟಿಲ್ಲ.
ಫೋನ್ ರಿಸೀವ್ ಮಾಡ್ತಿಲ್ಲ,
ಇವತ್ತು ಬಂದು ರಿಸೀವೇ ಮಾಡಿಲ್ಲ,
ರೈತರು ಫೋನ್ ಮಾಡಿದ್ರೆ ಪಿಕ್ ಮಾಡಿ ಮಾತಾಡಲ್ಲ, ಉತ್ತರ ಕೊಡ್ತಾ ಇಲ್ಲ.
ಮಾತಾಡೋದೇ ಇಲ್ಲ. ಇವತ್ತು ಕೊಡ್ತಾ ಇಲ್ಲ ನೋಡಿ, ಇಲ್ಲಿ ಮಾಡಿದ್ದೀನಿ, ಈಗಲೂ ಆಗ್ಲೇನು ಮಾಡಿದ್ದೀನಿ, ಫೋನೇ ರಿಸೀವ್ ಮಾಡ್ತಾ ಇಲ್ಲ.
ಫೋನ್ ರಿಸೀವ್ ಮಾಡ್ತಿಲ್ಲ ಅವರು.
AW ಯಾರು ಅಜ್ಜಂಪುರದವರು.
ಏನಂತ ಹೇಳ್ತಾರೆ?
ಅವರು ಏನು ಹೇಳ್ತಿದ್ದಾರೆ ಅಂದರೆ, ಇಲ್ಲೊಂದು ಗೇಟ್ ವಾಲ್ ಮಾಡಿದ್ದಾರೆ.
ಬೇರೆ
ಎಲ್ಲಿ ಗ್ಯಾರ್ಮಡಿ ಹತ್ರ ಏನು ಮಾಡಿದ್ದಾರೆ, ಅಂಡರ್ ಗ್ರೌಂಡ್ನಲ್ಲಿ ಕಲೆಕ್ಷನ್ ಕೊಟ್ಬಿಟ್ಟಿದ್ದಾರೆ. ಅದನ್ನು ಸ್ಟ್ಯಾಂಡರ್ಡ್ ಕೊಡಬೇಕಾಯ್ತು. ಅವರು ರೈತರ ಜಮೀನಿನಲ್ಲಿ ಏನಾಯ್ತು ಅಂತಂದರೆ ಫುಲ್ ಗುಂಡಿ ಆಯಿತಾ. ಗುಂಡಿ ಆದಾಗ ಅವನೇ ಮಾಡ್ತಾನೆ, ಬ್ಯಾಚೆ ಬ್ಯಾಚೆ ಹೊಡೆದಾಗೆಲ್ಲ ತುಂಬ ಮುಚ್ಕೊಂಬಿಟ್ಟೈತಿ ವಾಲು, ನೀರು ಬರ್ದಲ್ಲೇ ಅದೊಂದು 20 ದಿವಸ ನೀರೇ ಬರಲಿಲ್ಲ ಅದ್ರ ಕಾಲಾಗೆ. ಈಗ ಅದನ್ನು ಮಾಡ್ತೀವಿ, ಬಕ್ಷಿ ರೆಡಿ ಮಾಡ್ತೀವಿ ಅಂತಂದರು. ಈಗೇನೋ ವಾಲು ತಿರುವೇನೋ ಹೋಯ್ದಾರಂತೆ, ಆದರೂ ಕಡಿಮೆ ಬರ್ತಾಯಿತ್ತು ನೀರು. ಈಗ ಹಂಗೊಂದು ದಿವಸ ಹಿಂಗೊಂದು ದಿವಸ ಬಿಡ್ತಾ ಇದ್ದಾರೆ. ನಿನ್ನೇನೋ ಒಂದು ದಿವಸ ಬಿಟ್ಟಿದ್ರು, ಇವತ್ತೇನೋ ಬಿಟ್ಟಿದ್ದಾರೆ ಗೊತ್ತಿಲ್ಲ. ಅದು ಒಂದು ವಾಲಾಗೆ ನೀರು ಬರ್ತಾ ಇಲ್ಲ, ಒಂದು ವಾಲಾಗೆ ಸ್ವಲ್ಪ ಪರವಾಗಿಲ್ಲ.
ಈ ಥರ ಆಗ್ತೈತಿ. ಈ ಸಮಸ್ಯೆ ಭಾಳ ಇದೆ ಇಲ್ಲಿ.
ಬಟ್ ನಿಮ್ಮ ಸಮಸ್ಯೆನ ಯಾವುದೇ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ.
ಸ್ಪಂದಿಸಿಲ್ಲ, ಇದುವರೆಗೂ ಸ್ಪಂದಿಸಿಲ್ಲ. ಇದು 6 ತಿಂಗಳು ಬೇಕಲ್ಲ ಸರ್, ಇದು 6 ತಿಂಗಳು ಬೇಕಾಯ್ತಾ? ಈಗ 69 ಸೈಟ್ ಏನು ಕೊಟ್ಟಿದ್ದೀವಿ ನಾವು, ಬಂದು ಬೌಂಡ್ರಿ ಫಿಕ್ಸ್ ಮಾಡಿ ಅಳತೆನ ಕರ್ಕೊಂಬಂದು ಅವರಿಗೆ ಅಧಿಕಾರ ಇಲ್ವಾ ಅದಕ್ಕೆ? ಅವರಿಗೆ
ತಹಶೀಲ್ದಾರ್ಗೆ ಹೇಳಿದಿರ ಗೋಮಾಳ ವಿಚಾರ?
ಗೋಮಾಳ ವಿಚಾರ ಅವರಿಗೆಲ್ಲ ಅರ್ಜಿ ಕೂಡ ಅವರಿಂದಲೇ ಹೋರಾಟ ಮಾಡಿ 2014ರಲ್ಲಿ ನೀಲಗಿರಿ ಏನಿದೆ MPM ಬರ್ಕೊಟ್ಟಿದ್ರು 40 ವರ್ಷ. 40 ವರ್ಷ ಬರ್ಕೊಟ್ಟಾಗ ಇನ್ನೂ 6 ವರ್ಷ ಇದ್ದಂಕಲೆ 3 ವರ್ಷ 36 ವರ್ಷ ಅವರು 34 ವರ್ಷ ಸ್ವಾಧೀನದಾಗಿದ್ದರು. ನಾವು ರೈತರು ನಾವು ಬಿಡಲ್ಲ, ಹೋರಾಟ ಮಾಡಿದ್ವಿ. ಹೋರಾಟ ಮಾಡಿ ಅದನ್ನು ಕೀಳೋ ತನಕ ಸುಮ್ಮನಿದ್ವಿ. ಅವರೆಲ್ಲ ಕೊಯ್ಕೊಂಡು ತಗೊಂಡೋದ್ರು, ಕೀಳೋ ತನಕ ಸುಮ್ಮನಿದ್ದು ಸುಮ್ಮನೆ ಆದ ತದನಂತರ 14ರಲ್ಲಿ ಅವ್ರನ್ನ ಓಡಿಸಿದ್ವಿ. ಅವ್ರನ್ನ ಓಡಿಸಿರು, ಇಲ್ಲಿ ಬಿಟ್ಟು ನೋಡಪ್ಪ ನೀವಿಲ್ಲಿ ನೀವು ನೀಲಗಿರಿ ಹಾಕಬೇಡ್ರಿ ಅಂತೇಳಿ ಇದು ಮಾಡಿದ್ವಿ. ಅಲ್ಲಿಗೂ ಅಕಸ್ಮಾತ್ ಯಾರು ಇವರು DF ಅವರೆಲ್ಲ ಬಂದು ಭಾಳ ಇದು ಮಾಡಿಬಿಟ್ರು, ತೊಂದರೆ ಕೊಟ್ಟರು ಅಂತ ಹೇಳ್ಬಾರ್ದು. ನೂರಾರು ಜನ ಪೊಲೀಸ್ ಬಂದಿತ್ತು, ಅದಕ್ಕೂ ಏನು ನಾವು ಇದು ಮಾಡಲಿಲ್ಲ. ಓದಿ ತಾಲೂಕು ಆಫೀಸಲ್ಲಿ ಕುತ್ಕೊಂಡಿವಿ, ಅದನ್ನು ಪರಿಹಾರ ಮಾಡಿದ್ವಿ. ಈಗೇನಾಯ್ತು, ಮತ್ತೀಗ ಸಿಕ್ಕಾಪಟ್ಟ ಬೆಳೆದ್ಬಿಡ್ತದು. ಸಿಕ್ಕಾಪಟ್ಟ ಬೆಳೆದಿದ್ವಿ ಅಂದರೆ ಅಲ್ಲಿ ಒಳಗೆ ದನಕರುಗಳು ಮೇಯಂಗೇ ಇಲ್ಲ. ಗೋಮಾಳ ನಮಗೆ ಜಾಗನೇ ಇಲ್ಲ ಇವತ್ತವರೆಗೂ. ಈಗ ಮುಗೀತು. ಏನಾಯ್ತು ಅಂತಂದ್ರೆ ಈಗ ಇಲ್ಲೇ ಓಡಾಡಬೇಕು ದನಕರುಗಳು. ಸುಮಾರು ಒಂದು 500-600 ಸಂಖ್ಯೆ ಇದೆ. ಈಗ ಕಾಯ್ದೆ ಕಷ್ಟ ಐತಿ, ಕಾಯ್ದೆ ಕಷ್ಟ ಐತಿ. ಅದನ್ನು ಗೋಮಾಳ ತೆರವು ಮಾಡಿ ಕೊಟ್ಬಿಟ್ರೆ ನಮಗೆ ನೆಮ್ಮದಿ ಇರ್ತೈತಿ ರೈತರಿಗೆ. ಆ ಥರ ಭಾಳ ಸಂಕಷ್ಟಕ್ಕೆ ಈಡು ಮಾಡಿಬಿಟ್ಟಿದ್ದಾರೆ ನಮ್ಮ ರೈತರನ್ನ ಇಲ್ಲಿ.
ಈಗ ತಹಶೀಲ್ದಾರ್ ಏನು ಉತ್ತರ ಕೊಟ್ಟಿದ್ದಾರೆ ಗೋಮಾಳ ವಿಚಾರವಾಗಿ?
ಅರೆ ಅವ್ರಿಗೆ ತಹಸೀಲ್ದಾರ್ ಅವರು ನಮಗೆ ಅವ್ರಿಗೆ ಗಮನ ಕೊಟ್ಟರು ಅವಾಗಿಂದಲೇ ಹಂಗೆ ಅವರು ಸ್ಥಗಿತ ಮಾಡಿದ್ದಾರೆ. ಇವತ್ತಿನವರೆಗೂ ಅವರು ಮಾಹಿತಿ ಕೊಟ್ಟಿಲ್ಲ ನಮಗೆ, ಇದುವರೆಗೂ ಕೊಟ್ಟು ಬೇಜವಾಬ್ದಾರಿ ಮಾಡ್ತಾ ಇದ್ದಾರೆ, ಅವರು ಬೇಜವಾಬ್ದಾರಿ ಮಾಡ್ತಾ ಇದ್ವಿ.
ಒಟ್ಟು ತಹಶೀಲ್ದಾರ್ ಸಹ ಬೇಜವಾಬ್ದಾರಿ ಮಾಡ್ತಾರೆ.
ಮೊನ್ನೆ ಹೋರಾಟನೂ ಮಾಡಿದ್ವಿ ನಾವು ಭಾರತೀಯ ಕಿಸಾನ್ ಸಂಘದಿಂದವ. ಸುಮಾರು ಈಗ 2-3ನೇ ತಿಂಗಳಲ್ಲಿ ಹೋರಾಟ ಮಾಡಿದ್ವಿ, ಜಾಥಾ ಮಾಡಿದ್ವಿ. ಒಂದು 12 ಜನ 12 ಇದು ಅಜೆಂಡಾ ಇಟ್ಕೊಂಡು ಹೋರಾಟ ಮಾಡಿದ್ವಿ. ಇಡೀ ನಮ್ಮ ತಾಲೂಕಿನ ಕೆರೆಗಳು ಏನಿದಾವೆ ಸುತ್ತಮುತ್ತಲಿನ ಕೆರೆಗಳನ್ನು ಸರ್ವೆ ಮಾಡಿ ಸ್ಕೆಚ್ ಮಾಡಿಬಿಟ್ಟು ಅಳತೆ ಬಂದೋಬಸ್ತ್ ಮಾಡಿಬಿಟ್ಟು ಕೆರೆಗೆ ನೀರು ತುಂಬಿಸೋ ಜವಾಬ್ದಾರಿ ನಿಮ್ಮದು ಅಂತೇಳಿ ಹೋರಾಟ ಮಾಡಿದ್ವಿ. ಮಾಡಿದ್ದಾರೆ, ಮಾಡಿಲ್ಲ ಅನ್ನಂಗಿಲ್ಲ. ಈಗ ಕೆರೆಗಳು ನೀರು ತುಂಬ್ಕೊಂಡಿದ್ದಾವೆ, ಸರ್ವೆ ಆಗಿಲ್ಲ, ಕೆಲಸ ಮಾಡ್ತಾರೆ, ಆಮೇಲೆ ಮುಂದೆ ಬರ್ತಾರೆ, ಅದು ಬಿಡ್ರಿ. ಈಗೇನು ಇರೋ ನೀರಿನಾರೆ ನಮಗೆ ಈಗ ಬರಗಾಲ ನೋಡ್ರಿ, ಈಗ ಎಷ್ಟು ಈಗ ಬರಗಾಲ ಅನ್ನೋದು ಹೇಳ್ಬಾರ್ದು. ಈಗ ಕುಡಿಯೋಕೆ ನೀರಿಲ್ಲ, ಇಲ್ಲಿಂದ ಇತ್ಲಾಗ ಮಳೆನೇ ಇಲ್ಲ, ಆ ತೆಂಗಿನ ಗಿಡದ ಅಡೆಗೆ ಇವತ್ತು ನೆಲದಿಲ್ಲ. ಇವರು ತಿಂಗಳಾತು ನೋಡ್ರಿ, 1.5 ತಿಂಗಳಾತು ನೀರು ಬಿಡಕ್ಕೆ ಹಿಡ್ದು ಒಂದು ಗುಂಡಿ, ಒಂದು ಇದು ಗುಂಡಿ ನೆಂದಿಲ್ಲ ನೀರು, ಅಷ್ಟು ಬಿಡ್ತಾ ಇದಾರೆ ನೀರು. ಬೇಜವಾಬ್ದಾರಿಯಿಂದ ಹೇಳ್ಬಾರ್ದು, ಆ ಥರ ಐತೆ. ಅದಕ್ಕೆ ನಾವು ಈಗ ಒಂದು ಸ್ವಲ್ಪ ಹೋರಾಟಗಾರರೇ, ಹೋರಾಟ ಮಾಡ್ತೀವಿ ಮುಂದೆ. ಇವತ್ತೇನೀಗ ಅವರು ಇವತ್ತು ಯುವ ಸಾಹೇಬ್ರು ಏನಿದ್ರು ಚಂದಾಪುರ ಬರ್ತೀವಿ 3:30 ತನಕ ಇವ್ರು ಬಂದರೆ ಯಾರು ITR ಏನೋ ಬಂದಾರಂತೆ, ಹಂಗಾಗಿ ಅಲ್ಲಿ ಒಂದು ಸ್ವಲ್ಪ ಬಿಜಾಗಿದ್ದೀವಿ ಅಂತಂದ್ರು, ಹಂಗಾಗಿ ಸುಮ್ಮನಾದ್ವಿ. ಅದಕ್ಕೆ 3:30 ತನಕ ಕಾಯ್ತೀವಿ, ನೀವು ಬರದೇ ಹೋದರೆ ನೀವು ನಮಗೆ ಉತ್ತರ ಕೊಡ್ಬೇಕು ಜನಗಳಿಗೆ, ಅಲ್ಲಿ ತನಕ ಕಾದೇ ಕಾಯ್ತಿರ್ತೀವಿ ನಾವು ಅಂತ ಹೇಳಿದ್ದೀವಿ. ಅವ್ರು ಏನು ಮಾಡ್ತಾರೆ ಗೊತ್ತಾಗ್ತದೆ.
ಈ ಸಮಸ್ಯೆ ಗ್ರಾಮ ಪಂಚಾಯತಿ ಸಮಸ್ಯೆಗಳು ಮತ್ತೆ ನಿಮ್ಮ ನೀರಿನ ರೋಡಿನ ಸಮಸ್ಯೆಗಳೆಲ್ಲ ಇವಾಗೆಲ್ಲ ಗೊತ್ತಾ? ತಿಳಿಸಿದ್ದೀರಾ?
ತಿಳಿಸಿದ್ದೀವಿ.
ಏನಂತ ಉತ್ತರ ಕೊಟ್ಟಿದ್ದಾರೆ?
ಅವ್ರು ಮಾಡ್ತಾರೆ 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 ಅಂತಾರೆ, ಮಾಡ್ತಾರೆ ಅಂತಾರೆ,
ಬಟ್ ಬರೀ ಮಾಡ್ತೀವಿ ಅಂತ ಆಶ್ವಾಸನೆ ಮಾತ್ರ ಕೊಡ್ತಾ ಇದ್ದಾರೆ, ಏನು ಕೆಲಸ ಮಾಡ್ತಾ ಇಲ್ಲ.
ಕೊಡ್ತಾರೆ, ಕೆಲಸ ಮಾಡಿಲ್ಲ.
ಹ್ಮ್.
ಯಾವ ಕೆಲಸನೂ ಮಾಡಿಲ್ಲ ಇದುವರೆಗೂ. ಹಾಂ,
ನಿಮ್ಮ ಕೆಲಸ ಎಷ್ಟು ದಿನದಿಂದ ಮಾಡ್ಕೊಡ್?
ನಾವು ರಂಗಮ್ಮ ರಂಗಮ್ಮ ಅಂತ, ಸುಣ್ಣದಳ್ಳಿ ಗ್ರಾಮಸ್ಥರು.
ಅಮ್ಮ, ನಿಮ್ಮ ಹೆಸರು? ಹಾಂ, ಸುಂಡಳ್ಳಿ ಗ್ರಾಮಸ್ಥೆ. ಹಾಂ, ನಿಮ್ಮ ಸಮಸ್ಯೆ ಏನಮ್ಮ?
ನಮ್ಮ ಸಮಸ್ಯೆ ಏನಂದರೆ ಈ ಸತ್ತು ಕೊಡ್ತಿಲ್ಲ, ಚರಂಡಿ ರೋಡು ಮಾಡ್ತಿಲ್ಲ. ನಮ್ಮ ಕಟ್ಟೋಕ್ಕೆ ಜಾಗಕ್ಕೆ ವ್ಯವಸ್ಥೆ ಮಾಡಿದ್ವಿ, ಮೆಟೀರಿಯಲ್ಸ್ ತಂದೆ 2 ವರ್ಷ ಆಯಿತು. ಈ ಕಟ್ಟಕ್ಕೆ ಶುರು ಮಾಡಿದ್ದೀವಿ, ಈ ಸತ್ ಮನೆ ಕಟ್ಟಕ್ಕೆ ಶುರು ಮಾಡಿದ್ದೀವಿ, ಈ ಸತ್ತು ಕೊಡ್ತಿಲ್ಲ ನಮಗೆ.
ಏನು ಕಟ್ತಾ ಇದ್ದೀರಾ? ಏನು ಹೇಳ್ತಾ ಇದ್ದಾರೆ PDO ಅಧಿಕಾರಿಗಳು?
ಕೊಡ್ತೀವಿ ಕೊಡ್ತೀವಿ ಅಂತಾರೆ, ಕೊಡೋದೇ ಇಲ್ಲ.
ಎಷ್ಟು ದಿನದಿಂದ ಕೇಳ್ತಾ ಇದ್ದೀರಾ?
2 ವರ್ಷದಿಂದ ಹಿಂಗೆ ಮಾಡ್ತಿದ್ದಾರೆ ಅವರು. ಕೊಡ್ತೀವಿ, ಆಗುತ್ತೆ ಆಗುತ್ತೆ, ಇಷ್ಟಿನ ತನಕ ಏನೋ ಯಾಪ್ ಇಟ್ಟಿಲ್ಲ ಅಂತಂದರು. ಈಗ ಬಿಟ್ಟಿದ್ದಾರೆ, ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಅಂದರು, ಮಾಡಿಕೊಟ್ಟಿಲ್ಲ.
2 ವರ್ಷದಿಂದ ನಿಮಗೆ ಈ ಸತಿಗೋಸ್ಕರ ಅಲಿಸ್ತಾ ಇದ್ದಾರೆ.
ಈ ಅಲಿಸ್ತಾ ಇದ್ದಾರೆ, ಪಂಚಾಯತಿಗೂ ಮನೆಗೂ ಅಲಿತಾ ಇದ್ದೀವಿ. ಏನು ಅನ್ನೋದು ಸಮಸ್ಯೆ ಅವ್ರನ್ನೇ ಕೇಳಬೇಕು. ಮತ್ತು ರೋಡು ಚರಂಡಿ ಆಗಬೇಕು. ನಮಗೆ ಮನೆ ಕಟ್ಟೋಕ್ಕೆ 2 ವರ್ಷದಿಂದ ಪ್ರಯತ್ನ ಪಡ್ತಾಯಿದ್ದೀವಿ, ಯಾವುದು ಇದಿಲ್ದಂಗೆ ನಡೀತಾ ಐತಿ. ಅದರಿಂದ ನಮಗೆ ಅವಕಾಶ ಮಾಡಿಕೊಡ್ಬೇಕು.
ಯಾವುದೇ ಸೌಲಭ್ಯನ ಕೊಡ್ತಾ ಇಲ್ಲ ಅವರು, ಗ್ರಾಮ ಪಂಚಾಯತಿಯವರು.
ಕೊಡ್ತಾ ಇಲ್ಲ ಅವರು ಗ್ರಾಮ ಪಂಚಾಯತಿಯವರು.
ಅಧ್ಯಕ್ಷರಿಗೆ, PDOಗೆಲ್ಲ ತಿಳಿಸಿದ್ದೀರಾ?
ಎಲ್ಲರಿಗೂ ತಿಳಿಸಿದ್ದೀವಿ, ಇಡೀ ಊರಿಗೆ ಗೊತ್ತು, ಎಲ್ಲ ಎಷ್ಟು ಸತಿ ಬಂದು ಹೋಗಿದ್ದಾರೆ ಹೋಗಿದ್ದಾರೆ ಇಲ್ಲ ಅನ್ನೋದು ಎಲ್ಲರಿಗೂ ಗೊತ್ತು.
ಅದೇ ಸೈಟ್ ಏನಿದೆಯಲ್ಲ ಅಲ್ಲೇ ಸಹ ಅದು ಇರೋದು.
ಕೊಡ್ತೀವಿ ಕೊಡ್ತೀವಿ, ಎಷ್ಟು ಇದು ಮಾಡಿದ್ರು ಕೊಡ್ತೀವಿ ಕೊಡ್ತೀವಿ ಅಂತಾರೆ, ಕೊಡಲ್ಲ. ಆಯ್ತು ಆಯಿತು ನಾಳೆ ನಾಡಿದ್ದು ಅಂತ ಅಂತಾರೆ, ಕೊಟ್ಟಿಲ್ಲ. ನಮಗೆ ಮುಂದಿಂದ ನಮಗೆ ಮಾಡಿಕೊಡ್ಬೇಕು ಅಷ್ಟೇ.
ಏನು ಹೇಳ್ತೀರಾ ಅಧಿಕಾರಿಗಳಿಗೆ?
ಅಧಿಕಾರಿಗಳಿಗೆ
ಅಲ್ಲ, ಈ ಥರ ನಿಮಗೆ ಅಲಿಸ್ತಾ ಇದ್ದಾರೆ, ಏನು ಕೆಲಸಗಳನ್ನ ಮಾಡ್ಕೊಡ್ತಾ ಇಲ್ಲ, ಅವ್ರಿಗೆ ಏನು ಹೇಳ್ತೀರಾ?
ಮಾಡ್ತಿಲ್ಲ ಅವರು. ಮೇಲೆ ಅಧಿಕಾರಿಗಳು ತಿಳಿಸಿ ನಮಗೆ ಮಾಡಿಕೊಡ್ಬೇಕು, ನಮಗೆ ಇದು ಮಾಡಿಕೊಡ್ಬೇಕು, ಕೆಲಸ ಮಾಡಿಕೊಡ್ಬೇಕು, ನಮಗೆ ಈ ಸತ್ತು ಕೊಡಬೇಕು, ನಮಗೆ ತಕ್ಷಣ ಈ ಸತ್ತು ಕೊಡೋಕ್ಕೆ ನಮಗೆ ಪ್ರಯತ್ನ ಮಾಡಬೇಕು ಅಷ್ಟೇ.
ಅಮ್ಮ, ನಿಮ್ಮ ಹೆಸರು?
ನಮ್ಮ ಹೆಸರು ರೇಖಾ ಅಂತ.
ಹಾಂ,
ನಾವು ಈ ಸತಿ 2 ವರ್ಷಕ್ಕಿಂತ ಅಲಿತಾಗಿದ್ದೀವಿ. ನಮ್ಮದು ಲಾಗಿನ್ ಅಂತ ಇಲ್ಲ, ಅಲ್ಲಿ ಬಿಟ್ಟಿಲ್ಲ. ಅಲ್ಲಿ ಬೆಂಗಳೂರಿಂದಲೇ ಇದರಿಂದ ಬಂದಿಲ್ಲ. ಬಂದಮೇಲೆ ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಅಂತಾರೆ. ಇನ್ನೊಂದು ವಾರ ಇನ್ನೊಂದು ವಾರ ಅಂತ 2 ವರ್ಷ ಆಯ್ತು ನಮಗೆ ಅಲ್ದಾಡ್ಸಕ್ಕೆ ಹಿಡ್ದು
2 ವರ್ಷದಿಂದ ಲಾಗಿನ್ ತಗೊಳ್ತಾ ಇಲ್ಲ ಗ್ರಾಮ ಪಂಚಾಯತಿಲಿ.
ಅಂತ ತಗೊಂತ ಇಲ್ಲ. ಬಿಟ್ಟಿದ್ರು ನೀವು ನಮ್ದೇನೋ ಒಂದು ಸ್ವಲ್ಪ ಸಮಸ್ಯೆ ಆಗಿತ್ತು, ಅದಕ್ಕೆ ಸೀಲು ಸೈನು ಆಗಿಲ್ಲ. ಅಕ್ಕಪಕ್ಕದನ್ನೆಲ್ಲ ತಂದು ಕೊಟ್ವಿ, ಅದು ನೋಡಿರು. ನೋಡಿದ ನಿಮ್ಮ ಅಷ್ಟೊತ್ತಿಗೆ ಇದಾಗಿತ್ತು, ನಿಮ್ದು ಆಗ್ತಾ ಇಲ್ಲ, ನಾವು ಮಾಡಿಕೊಡ್ತೀವಿ ನಾವು ಮಾಡಿಕೊಡ್ತೀವಿ ಅಂತ ಇದನ್ನೇ ಹೇಳ್ತಿದ್ದಾರೆ. ರಚನಾ ಮೇಡಮ್ ಅವರಿಗೂ ಹೇಳಿದ್ವಿ, ನಾವು ಹೇಳಿದ್ದೀವಿ ಮಾಡಿಕೊಡ್ತೀವಿ ಅಂತಿದ್ದಾರೆ. ನಾವು ಮನೆ ಕಟ್ಟ 3 ವರ್ಷ ಆಯ್ತು. ಅಲ್ಲಿ ಕೆಸರು ಅಂದರು ಕೆಸರು, ಓಡಾಡೋಕ್ಕೆ ಆಗಲ್ಲ. ಮಕ್ಕಳೆಲ್ಲ ಹೋಗ್ತವೆ, ಅಲ್ಲೆಲ್ಲ ಕಾನ್ವೆಂಟಿಂದ ವೆಹಿಕಲ್ಸ್ಗಳು ಕರ್ಕೊಂಡು ಹೋಗ್ಬೇಕು, ತಾಮನ್ ಬಿಡಬೇಕು. ಇಲ್ಲಿ ನಮ್ಮ ಸುಂದಳ್ಳಿಯಿಂದ ದೋರ್ನಳ್ಳಿ ತನಕ ರೋಡ್ ಇದೆ. ಅಲ್ಲಿ ರೋಡು ವ್ಯಾನ್ ಹೋಗೋದೇ ಕಷ್ಟ ಆಗಿದೆ. ಮಕ್ಳದ್ದು ವ್ಯಾನ್ ಕಳ್ಸೋದೇ ನಮಗೆ ಬರೋ ತನಕಲ್ಲೂ ಸಮಸ್ಯೆನೇ. ಎಷ್ಟೊತ್ತಿಗೆ ಬಂದು ತಲುಪ್ತಾವೆ, ಎಷ್ಟೊತ್ತಿ ಅಲ್ಲಿ ಗುಂಡಿ ಮುಚ್ಚಿಲ್ಲ. ಇವಾಗ ಜಾತ್ರೆ ಬಂತು, ಜಾತ್ರೆಗೆ ಎಲ್ಲಿ ಯಾರು ಎಷ್ಟು ಜನ ಬೀಳ್ತಾರೆ ಅನ್ನೋದು ಗೊತ್ತಿಲ್ಲ. ಬೈಕಾಗಲಿ ಯಾತ್ರೆಗಾಗಲಿ ಬರೀ ಇದೇ ಹೇಳ್ತಾರೆ, ನಾವು ಮಾಡ್ಕೊಡ್ತೀವಿ ನಾವು ಮಾಡ್ಕೊಡ್ತೀವಿ ನಾವು ಮಾಡ್ಕೊಡ್ತೀವಿ. ಇನ್ನು ಇವತ್ತು ಇದುವರೆಗೂ ಯಾರೂ ಮಾಡಿಕೊಟ್ಟಿಲ್ಲ. ಇನ್ನು 20 ದಿವಸ ಐತಿ ಜಾತ್ರೆ ನಮ್ಮೂರ್ದು. ಅದಕ್ಕೆ ಯಾರ್ಯಾರು ಎಷ್ಟು ಜನ ಬೀಳ್ತಾರೋ ಗೊತ್ತಿಲ್ಲ.
ಅಧಿಕಾರಿಗಳಿಗೆ ನೀವು ತಿಳಿಸಿಲ್ವಾ? PDO?
ತಿಳಿಸಿದೀವಿ. ಇಲ್ಲೊಂದ್ಸರಿ ಮೀಟಿಂಗ್ ಇಟ್ಕೊಂಡಿದ್ರು, ರಚನಾ ಮೇಡಮ್ ಅವರು ಬಂದಿದ್ವಿ. ಅವಾಗೆಲ್ಲ ನಮ್ಮೂರ ಗ್ರಾಮಸ್ಥರು ಎಲ್ಲ ಹೇಳಿದ್ವಿ. ಇವಾಗ ಮಳೆ ಐತಿ, ನಮಗೆ ಮಾಡ್ಕೊಡೋಕ್ಕಾಗಲ್ಲ ಅಂದರು. ಈಗ 20 ದಿವ್ಸದಿಂದ ಮಳೆನೇ ಇಲ್ಲ, ಇದೇ ಇಲ್ಲ. ನಮ್ಮ ಮೂರೆರಡು ಕೆರೆಗಳಿಗೆ ನೀರೆಲ್ಲ, ದನ ಕರುಗಳಿಗೆ ನೀರೇ ಇಲ್ಲ ಕುಡಿಯೋಕ್ಕೆ. ಮನೆಗೆ ಬಂದು ಕುಡಿಸ್ಬೇಕು ನೀರುಗಳ್ನೆಲ್ಲ ದನಗಳಿಗೆ. ಅಂಥ ಸಮಸ್ಯೆ ಐತಿ ನಮ್ಮದು. ಈ ಸತಿಂದಂತೂ ಭಾರಿ ಪ್ರಾಬ್ಲಮ್ ಆಗೈತಿ. ನಾವು ಅರ್ಧ ಅರ್ಧ ಮನೆ ಕಟ್ಟಿ ನಿಲ್ಸಿದೀವಿ.
3 ವರ್ಷದಿಂದ ನಿಮಗೆ ಈ ಸತ್ ಕೊಡ್ತಾ ಇಲ್ಲ, ಹಂಗೆ ಅಲಿಸ್ತಾ ಇದ್ದಾರೆ ಅಧಿಕಾರಿಗಳು.
ಈ ಸತ್ ಕೊಡ್ತಾ ಇಲ್ಲ, ಅಲಿಸ್ತಾ ಇದ್ದಾರೆ, ಅಲಿಸ್ತಾ ಇದ್ದಾರೆ. ಮುಂದೆ PDO ಇದ್ರೆ ನಮ್ಮ ರೆಸ್ಪಾನ್ಸೇ ಮಾಡ್ತಿರಲಿಲ್ಲ ಅವರು.
PDO ಹೆಸರು?
ಮುನ್ನ ಅವಾಗಿದ್ದರೆ ಗೊತ್ತಿಲ್ಲ ನಮಗೆ ಹಿಂದೆ.
ಇವಾಗಿರೋ PDO
ಇವಾಗ ಮೇಡಮ್ ಅವ್ರು ಬಂದಿದ್ರೆ ಅವ್ರೊಂದು ಸ್ವಲ್ಪ ಪರವಾಗಿಲ್ಲ, ಮಾಡ್ಕೊಡ್ತೀವಿ, ನಿಮ್ ಬಂದ ಕೂಡಲೇ ಮಾಡ್ಕೊಡ್ತೀವಿ ಅಂತ. ಮಂಜುನಾಥ ಅನ್ನೋರು ನಮ್ಮನ್ನ ರೆಸ್ಪಾನ್ಸೇ ಮಾಡ್ತಿರ್ಲಿಲ್ಲ ಸರ್ ಬಂದಾಗ.
ಈಗ ಸಹ ಯಾಪ್ ಬಿಡುಗಡೆ ಮಾಡ್ತೀವಿ ಮಾಡ್ತೀವಿ, ಮಾಡಿದ ಮೇಲೆ ನೀವು ಮಾಡ್ರಿ ಅಂತ ಹೇಳ್ತಿದಾರೆ ಅವರು.
ಮಾಡ್ರಿ ಅಂತದರಿ.
ಸರ್ಕಾರದ, ರಾಜ್ಯ ಸರ್ಕಾರದವ್ರು ಆ ಥರ ಯಾಪ್ ಬಿಡುಗಡೆ ಮಾಡಿ ಬಂದ ಕೂಡಲೇ ಈ ಸೊತ್ತಿಂದು ನೀವು ಚಾಲ್ತಿ ಮಾಡ್ರಿ ಅಂತ.
ನಮ್ದು ಮನೆ ಹತ್ರ ಅಂತೂ ಭಾರಿ ಓಡಾಡೋದೇ ಕಷ್ಟ ಆಗಿತ್ರಿ ಸರ್.
ಅದು ಯಾವ ಬಿಡುಗಡೆ ಮಾಡೋದು ಇವರು?
ಅಲ್ಲಿ ಮಕ್ಕಳು ಎಲ್ಲ ಇದು ಎಲ್ಲ ಓಡಾಡೋದೇ ಕಷ್ಟ ಆಗಿದೆ.
ಹಾಂ ಹಾಂ ಇನ್ನೊಂದಿದೆ, ಶಾಲಾ ಮಕ್ಕಳು ಓಡಾಡೋ ಜಾಗ ಇದೆ.
ಸರಿ.
ಶಾಲಾ ಮಕ್ಕಳು 5-6 ಬಸ್ಸು ಓಡಾಡ್ತಾ ಇರ್ಜಿ. SP Chandappa, ಗ್ರಾಮ ಪಂಚಾಯತ್ ಸದಸ್ಯರು, ಸುಣ್ಣದಹಳ್ಳಿ, ಭಾರತ ಕಿಸಾನ್ ಸಂಘದ ತಾಲೂಕು ಅಧ್ಯಕ್ಷರು. ಅದು ಇದುವರೆಗೂ 5-6 ಬಸ್ ಓಡಾಡ್ತಾ ಇದ್ದಾವೆ. ಮಕ್ಕಳು ಸಣ್ಣವು ಈ ಕಡೆಯಿಂದ ಆ ಕಡೆಗೆ ಹಾರಾಡ್ತವೆ, ಆ ಕಡೆಯಿಂದ ಈ ಕಡೆಗೆ ಬರ್ತವೆ. ಏನಾರೇ ಆದರೆ ಯಾರು ಹೊಣೆ ಇವ್ರಿಗೆಲ್ಲವ? ಹಾಂ, ಇವ್ರು ಉತ್ತರ ಕೊಡೋಕ್ಕಾಕೈತಾ? ಅದಕ್ಕೆ ಎಷ್ಟು ಸರಿ ಅರ್ಜಿ ಕೊಡ್ತೀನಿ, ಇದುವರೆಗೂ ಶಾಲಾ ಮಕ್ಕಳದ್ದು ಅದನ್ನ ಆಚೆನೇ ತಂಡಿಲ್ಲ. ಅವ್ರ ಮಕ್ಕಳ ಹತ್ರ ಬಿಡ್ತಿದ್ದಾರೆ ಸರ್ ಅವರು.
ಯಾವುದೇ ಅರ್ಜಿಗಳಿಗೆ ನಿಮಗಿನ್ನ ಉತ್ತರ ಬಂದಿಲ್ಲ.
ಉತ್ತರನೇ ಕೊಟ್ಟಿಲ್ಲ ಇದುವರೆಗೂ. ಶಾಲಾ ಅವನು 5-6 ಓಡ್ತವೆ ನಂದಿಯಿಂದ ತರೀಕೆರೆ ತನಕಲ್ವಿ. ಹಾಂ, ಕೆರೆಯರಿ ಮೇಲೆ ಗುಂಡಿ ಕೊಟ್ಟರು ಪೂರ. ಹೂವು ಒಂದ್ಸರಿ ನೋಡ್ರಿ ಗೊತ್ತಾಕೈತಿ, ಗೊತ್ತಾಕೈತಿ, ನೋಡ್ರಿ ಗೊತ್ತಾಕೈತಿ. ಈ ಕೆಸರ ಬರ್ಬೇಕಾಯ್ತು. ಮೊನ್ನೆ SI ಇಲ್ಲೇ ಬಂದರು, ಶಶಿಕುಮಾರ್, ಲಿಂಗದಳ್ಳಿ ಶಶಿಕುಮಾರು ಅವ್ರು ಆ ಜಾಗದಲ್ಲಿ ಹೋದ್ರು ನೋಡಿ, ಅವ್ರು ಅವರೇ ಕೇಳಿದ್ರೆ ಹೇಳ್ತಾರೆ. ಸಬ್ ಇನ್ಸ್ಪೆಕ್ಟ್ರ್ ಇಲ್ಲೇ ಹೋದ್ರು, ಫುಲ್ ಪೂರಾ ಅಣಿತಾವೆ, ಏನು ಕಾರು ಪಾರು ಓಡಾಡಂಗಿಲ್ಲ ಅಲ್ಲಿ. ಹಾಂ, ಆ ಥರ ಇದೆ.
ಹೋದ್ರ.